ಉಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗೋದಿಲ್ಲ. ನೇಗಿಲು ಉಳೋದ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡೋದಿಲ್ಲ. ಹಾಗೆ ತಂದೆ ಬೈಯೋದ್ನ ಮಗ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಮಗನೂ ಮುಂದೆ ಬರೋದಕ್ಕೆ ಸಾಧ್ಯ ಆಗಲ್ಲ.
ಕರ್ನಾಟಕದ ಅತ್ಯುತ್ತಮ ನಾಯಕ ನಟ, ದಶಕಗಳ ಕಾಲ ಕನ್ನಡ ಚಿತ್ರರಂಗವನ್ನ ಆಳಿದಂತಹ ಸಿಂಹ, ಲಕ್ಷಾಂತರ ಅಭಿಮಾನಿಗಳ ಮನದಲ್ಲಿ ಮನೆಯನ್ನ ಮಾಡಿದಂತಹವರು. ನಟನೆಯಲ್ಲಿ ಅಷ್ಟೇ ಅಲ್ಲದೆ ನಟನೆಯ ಆಚೆಗೂ ಕೂಡ ನಿಜವಾದ ನಾಯಕರಾದಂತಹವರು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಸಾಹಸ ಸಿಂಹ ಅವರೇ ಡಾಕ್ಟರ್ ವಿಷ್ಣುವರ್ಧನ್. ಅವರು ತಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳನ್ನು ಹಾಗೂ ನೋವುಗಳನ್ನ, ಏಳು ಬೀಳುಗಳನ್ನ ಅನುಭವಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವ ಮುಖಾಂತರ ಒಂದು ಸಹಮತ ನೀಡಿ ನಮಗೆ ಬೆಂಬಲಿಸಿ. ಪ್ರಿಯ ಸ್ನೇಹಿತರೆ, ವಿಷ್ಣುವರ್ಧನ್ ರವರು ಸಾವಿರದ ಒಂಬೈನೂರ ಐವತ್ತು ಸೆಪ್ಟೆಂಬರ್ ಹದಿನೇಳರಂದು ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಜನಿಸ್ತಾರೆ. ಹಾಗೂ ಇವರ ಮೊದಲ ಹೆಸರು ಸಂಪತ್ ಕುಮಾರ್ ಅಂತ. ಇವರ ತಂದೆ ಎಚ್ ಎಲ್ ನಾರಾಯಣರಾವ್ ಹಾಗೂ ತಾಯಿ ಕಾಮಾಕ್ಷಮ್ಮ. ಎಚ್ ಎಲ್ ನಾರಾಯಣರಾವ್ ಅವರು ಸ್ಟೇಜ್ ಕಲಾವಿದರಾಗಿರ್ತಾರೆ, ರೈಟರ್ ಕೂಡ ಹಾಗೂ ಮ್ಯೂಸಿಕ್ ಕಂಪೋಸರ್ ಆಗಿ ಕೂಡ ಕೆಲಸ ಮಾಡಿದಂಥವ್ರು ಇವರು. ಇವರು ಸಾಕಷ್ಟು ಸಿನಿಮಾದಲ್ಲಿ ಸ್ಕ್ರಿಪ್ಟ್ ರೈಟಿಂಗ್ ಕೂಡ ಮಾಡಿದ್ದಾರೆ. ಇವರ ಸಹೋದರ ರವಿ. ಇವರು ವಿಷ್ಣುವರ್ಧನ್ ರವರ ಹಿರಿಯ ಸಹೋದರ ಹಾಗೂ ಇವರಿಗೆ ರಮಾ ಅಂತ ಒಬ್ಬ ಸಹೋದರಿ ಕೂಡ ಇದ್ರು. ಇವರ ಮೊಟ್ಟ ಮೊದಲ ಚಿತ್ರ ವಂಶವೃಕ್ಷ ಚಿತ್ರ. ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆ ಕಾಣುತ್ತೆ. ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ದೊರಕಿತ್ತು. ಇದರಲ್ಲಿ ಇವರು ಒಂದು ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾರೆ. ಇದರಲ್ಲಿನ ಇವರ ಅಮೋಘ ನಟನೆಯನ್ನ ನೋಡಿ ಆಗಿನ ಕಾಲದ ಹೆಸರಾಂತ ನಿರ್ದೇಶಕರಾದಂತಹ ಪುಟ್ಟಣ್ಣ ಕಣಗಾಲ್ ರವರು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಬಿಡುಗಡೆಯಾದಂತಹ ನಾಗರಹಾವು ಚಿತ್ರಕ್ಕೆ ನಾಯಕ ನಟನಾಗಿ ಆಯ್ಕೆ ಕೂಡ ಮಾಡ್ತಾರೆ. ಇದು ಅಂದಿನ ಕಾಲದ ಸೂಪರ್ ಹಿಟ್ ಚಿತ್ರವಾಗಿ ಹೊರಹೊಮ್ಮುತ್ತೆ. ಇವರು ನಟಿಸಿದಂತಹ ಮೊದಲ ಚಿತ್ರವೇ ಸೂಪರ್ ಹಿಟ್ ಆಗಿತ್ತು ಆಗಿನ ಕಾಲದಲ್ಲಿ. ಆ ಚಿತ್ರದ ನಂತರ ಮತ್ತೆಂದೂ ಹಿಂದೆ ತಿರುಗಿ ನೋಡಿದವರೇ ಅಲ್ಲ. ಸುಮಾರು ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಚಿತ್ರರಂಗವನ್ನ ಆಳಿದಂತಹ ಅಪ್ರತಿಮ ಪ್ರತಿಭೆ ಇವರು. ಸಾಕಷ್ಟು ಜನ ಹೆಸರಾಂತ ನಿರ್ದೇಶಕರುಗಳ ಜೊತೆಗೆ ಕೆಲಸ ಮಾಡಿದ್ದಾರೆ. ಬರೀ ಕನ್ನಡದಲ್ಲಿ ಅಷ್ಟೇ ಅಲ್ಲದೆ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಚಿತ್ರಗಳಲ್ಲಿ ನಟಿಸಿ ಸೈ ಅಂತ ಅನಿಸ್ಕೊಂಡವ್ರು ಇವರು. ಬರೀ ನಟನೆಯಲ್ಲಿ ಅಷ್ಟೇ ಅಲ್ಲದೆ ಒಬ್ಬ ಅದ್ಭುತ ಗಾಯಕರು ಕೂಡ ಇವರು ಹೌದು. ಇವರು ಗಾಯಕರಾಗಿ ಮೊದಲು ಹಾಡಿದ್ದು ನಾಗರಹೊಳೆ ಚಿತ್ರದಲ್ಲಿ, ನಂತರ ಜಿಮ್ಮಿಗಲ್ಲು, ಮೋಜುಗಾರ ಸೊಗಸುಗಾರ ಹೀಗೆ ಹಲವಾರು ಚಿತ್ರಗಳಲ್ಲಿ ತಮ್ಮ ಗಾಯನದ ಸುಧೆಯನ್ನ ಹರಿಸಿದ್ದಾರೆ. ಅಷ್ಟೇ ಅಲ್ಲದೆ ಆಲ್ಬಮ್ ಸಾಂಗ್ಗಳನ್ನು ಕೂಡ ಇವರು ಹಾಡಿದ್ದಾರೆ.
ಭಕ್ತಿ ಪ್ರಧಾನ ಹಾಡುಗಳಂತಹ ಜ್ಯೋತಿರೂಪ ಅಯ್ಯಪ್ಪ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಶ್ರೀ ಚಾಮುಂಡೇಶ್ವರಿ ಹಾಗೂ ಮಲೆ ಮಹದೇಶ್ವರ ಆಲ್ಬಮ್ ಕ್ಯಾಸೆಟ್ಗಳನ್ನು ಕೂಡ ಇವರು ಹಾಡಿದ್ದಾರೆ. ಅಷ್ಟೇ ಅಲ್ಲದೆ ಬೆಂಗಳೂರಿನ ಬನಶಂಕರಿ ದೇವಸ್ಥಾನದಿಂದ ಕೆಂಗೇರಿ ತನಕ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರನ್ನ ಇಡಲಾಗಿದೆ. ಇದೇ ರಸ್ತೆಯಲ್ಲಿ ಇವರ ಸ್ಮಾರಕ ಇರೋದು. ಒಬ್ಬ ಸಿನಿಮಾ ನಟನ ಹೆಸರಲ್ಲಿ ಅತ್ಯಂತ ಉದ್ದನೆಯ ರಸ್ತೆ ಇರೋದು ಅಂದ್ರೆ ಇಡೀ ಏಷ್ಯಾದಲ್ಲೇ ಇಲ್ಲಿ ಮಾತ್ರ. ಈ ಹೆಗ್ಗಳಿಕೆ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಸಲ್ಲುತ್ತೆ. ವೀಕ್ಷಕರೇ, ನಟ ವಿಷ್ಣುವರ್ಧನ್ ರವರು ಹಾಡು, ನಟನೆ, ಫೈಟ್ಗೆ ಮಾತ್ರ ಹೆಸರಾದವರಲ್ಲ, ಇವರು ಸಾಮಾಜಿಕ ಕೆಲಸಗಳಲ್ಲೂ ಕೂಡ ತಮ್ಮನ್ನ ತೊಡಗಿಸ್ಕೊಂಡಂತವರು.
ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎಂಟೇ ಜಾಗದಲ್ಲಿ. ನೀನ್ ದಾರಿ ಬಿಟ್ಟುವಾಗ ಎಷ್ಟ್ ಜನ ನಿನ್ ರಕ್ಷಕ ಬರ್ತಾರೆ, ನಿನ್ ಸತ್ತ ಎಷ್ಟ್ ಜನ ಮಣ್ಣಾಕಿ ಬರ್ತಾರೆ ಅನ್ನೋದ್ರಲ್ಲಿ ನೀನ್ ಏನ್ ಸಂಪಾದನೆ ಮಾಡಿದ್ಯಾ ಅನ್ನೋದು ಗೊತ್ತಾಯ್ತದೆ.
ಇವರದ್ದೇ ಆದಂತಹ ಸ್ನೇಹಲೋಕ ಅನ್ನೋ ಒಂದು ಟ್ರಸ್ಟ್ ಇದೆ.
ಜನ ಗುಣ.
ಹಲವಾರು ಸಾಮಾಜಿಕ ಕೆಲಸಗಳನ್ನ ಈ ಟ್ರಸ್ಟ್ ಮುಖಾಂತರ ಅವರು ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ನೆರೆ ಹಾವಳಿ ಆದಾಗ ವಿಷ್ಣುವರ್ಧನ್ ರವರು ತಮ್ಮ ತಂಡದೊಂದಿಗೆ ಪಾದಯಾತ್ರೆ ಮಾಡಿ ಅದ್ರ ಮುಖಾಂತರ ಹಣವನ್ನ ಸಂಗ್ರಹ ಮಾಡಿ ನೆರೆ ಪೀಡಿತರಿಗೆ ಸಹಾಯ ಕೂಡ ಮಾಡಿದ್ರು. ಹಾಗೆ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಅಲ್ಲಿದ್ದಂತಹ ನೀರಿನ ಸಮಸ್ಯೆಯನ್ನು ಕೂಡ ನೀಗಿಸೋದಕ್ಕೆ ಸುತ್ತಮುತ್ತ ಬೋರ್ವೆಲ್ಗಳನ್ನ ಕೊರೆಸಿ ನೀರಿನ ಸಮಸ್ಯೆಯನ್ನ ನೀಗಿಸಿದ್ರು. ಶಂಕರ್ ನಾಗ್ ಅವರು ನಿರ್ದೇಶಿಸಿದಂತಹ ಮಾಲ್ಗುಡಿ ಡೇಸ್ ಎಂಬ ಧಾರಾವಾಹಿಯಲ್ಲಿ ವಿಷ್ಣುವರ್ಧನ್ ರವರು ನಟಿಸಿದ್ರು. ಹಾಗೆ ಅವರ ಜೊತೆ ಕಾರ್ ಹಾಗೂ ಬೆಂಕಿ ಬಿರುಗಾಳಿ ಎಂಬ ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಇವರ ಯಶಸ್ಸಿಗೆ ಇವರಿಗೆ ದನಿಯಾಗಿದ್ದಂತಹವರು ಎಸ್ ಪಿ ಬಿ ಅವರು. ಇವರ ಮೊದಲ ಚಿತ್ರ ಆದಂತಹ ನಾಗರಹಾವು ಇಂದ ಹಿಡಿದು ಇವರ ಕೊನೆಯ ಚಿತ್ರ ಆದಂತಹ ಆಪ್ತ ರಕ್ಷಕದವರೆಗೂ ಕೂಡ ಇವರಿಗೆ ಸಾಕಷ್ಟು ಹಾಡುಗಳನ್ನ ಹಾಡಿದ್ದಾರೆ ಎಸ್ ಪಿ ಬಿ ಅವರು. ಹಾಗೂ ಎಸ್ ಪಿ ಬಿ ಮತ್ತು ವಿಷ್ಣುವರ್ಧನ್ ರವರು ತುಂಬಾ ಆಪ್ತರಾಗಿದ್ರು. ಎಸ್ ಪಿ ಬಿ ಅವರ ಒಂದು ಬರ್ತ್ಡೇಗಳನ್ನು ಕೂಡ ವಿಷ್ಣುವರ್ಧನ್ ರವರು ಮಿಸ್ ಮಾಡಿನೇ ಇಲ್ಲ. ನಾನು ಶರೀರವಾದ್ರೆ ಅವರು ಶಾರೀರ ಅಂತ ಎಷ್ಟೋ ಕಡೆ ವಿಷ್ಣುವರ್ಧನ್ ರವರು ಹೇಳಿದ್ದಾರೆ. ಅಂತಹದೊಂದು ಬಾಂಧವ್ಯ ಇತ್ತು ಎಸ್ ಪಿ ಬಿ ಮತ್ತು ವಿಷ್ಣುವರ್ಧನ್ ರವರ ನಡುವೆ.
ಧನ್ವಂತರಿ ಹೇಳ್ತಾರಲ್ಲ, ಅಜ್ಞಾನ ದುಃಖ ಭಯ ರೋಗ ಮಹಾವಿಷಾಣಿ. ಅಂದರೆ ಅಜ್ಞಾನದಿಂದ ದುಃಖ, ದುಃಖದಿಂದ ರೋಗ, ರೋಗದಿಂದ ಭಯ.
ಇದುವರೆಗೂ ವಿಷ್ಣುವರ್ಧನ್ ರವರ ಬದುಕಿನ ಆಧಾರಿತ ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳು ಬಿಡುಗಡೆಯಾಗಿದೆ. ಕನ್ನಡ ಚಿತ್ರರಂಗಕ್ಕೆ ವಿಷ್ಣುವರ್ಧನ್ ರವರ ಅನುಪಮ ಕೊಡುಗೆಗೆ ಡಾಕ್ಟರ್ ವಿಷ್ಣುವರ್ಧನ್ ಜೀವಮಾನ ಶ್ರೇಷ್ಠ ಪ್ರಶಸ್ತಿಯನ್ನ ನೀಡಿದೆ ಕರ್ನಾಟಕ ಸರ್ಕಾರ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಹಾಲಿವುಡ್ನ ಬ್ರೂಸ್ಲಿ ಚಿತ್ರದ ಪ್ರಭಾವ ಆಗ ಇಲ್ಲೂ ಇತ್ತು. ತಮಿಳಿನ ಕಮಲ್ ಹಾಸನ್ ಮಾರ್ಷಲ್ ಆರ್ಟ್ಸ್ ಕಲೆಯನ್ನ ಕಲ್ತಿದ್ರು.
ಇವರನ್ ಬಿಟ್ರೆ ಸಿನಿಮಾಗಾಗಿ ಕಲ್ತವರು ನಮ್ಮ ವಿಷ್ಣುವರ್ಧನ್ ರವರು. ಡಾಕ್ಟರ್ ವಿಷ್ಣುವರ್ಧನ್ ರವರನ್ನ ಕನ್ನಡದ ಹಂಗ್ರಿ ಯಂಗ್ ಮ್ಯಾನ್ ಅಂತಾನೆ ಕರಿತಾ ಇದ್ರು. ಹಿಂದಿಯ ಅಮಿತಾಬ್ ಬಚ್ಚನ್ನ ಬಿಟ್ರೆ ಅದು ಕನ್ನಡದ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಮಾತ್ರ ಕರಿತಾ ಇದ್ದಿದ್ದು. ಇವರು ತಮ್ಮ ಅಭೂತಪೂರ್ವ ಅಭಿನಯಕ್ಕೆ ಏಳು ಸಲ ಕರ್ನಾಟಕ ಚಲನಚಿತ್ರ ಪ್ರಶಸ್ತಿ, ಏಳು ಫಿಲ್ಮ್ ಫೇರ್ ಪ್ರಶಸ್ತಿ, ತಮಿಳುನಾಡಿನ ಕಲಾದೇವಿ ಪ್ರಶಸ್ತಿ, ಮದ್ರಾಸ್ನ ಫಿಲ್ಮ್ ಅಸೋಸಿಯೇಷನ್ ಪ್ರಶಸ್ತಿ ಹಾಗೂ ಬೆಂಗಳೂರು ವಿವಿಯ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ವಿಷ್ಣುವರ್ಧನ್ ರವರು ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಮೆಲ್ಲರನ್ನ ಅಗಲಿ ಇಲ್ಲಿಗೆ ಹದಿನಾಲ್ಕು ವರ್ಷ ಕಳೆದಿದ್ರು. ಅವರ ಮೇಲಿರುವಂತಹ ಅಭಿಮಾನ ಇಂದಿಗೂ ಯಾರಿಗೂ ಕೂಡ ಕಡಿಮೆ ಆಗಿಲ್ಲ, ಆಗೋದೂ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ರವರು ಯಾವಾಗ್ಲೂ ಅವರ ಅಭಿಮಾನಿಗಳ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ್ದಾರೆ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಎರಡ್ ಸಾವಿರದ ಹದಿನಾರರಲ್ಲಿ ತೆರೆಗೆ ಬಂದಂತಹ ನಾಗರಹಾವು ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆಗೆ ಬಂದಂತಹ ರಾಜಸಿಂಹ ಚಿತ್ರಗಳಲ್ಲಿ ಡಿಜಿಟಲ್ ತಂತ್ರಜ್ಞಾನವನ್ನ ಬಳಸಿ ಅವರನ್ನ ಮರುಸೃಷ್ಟಿ ಮಾಡಲಾಗಿತ್ತು. ಈ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ಫಿನಿಕ್ಸ್ ಪಕ್ಷಿ ಅನ್ನೋ ಬಿರುದು ಇವರಿಗೆ ಹೊಂದುತ್ತೆ. ವಿಷ್ಣು ಅವರು ತಮಿಳು, ಕನ್ನಡ ಹಾಗೂ ಇತರೆ ಭಾಷೆಗಳಲ್ಲಿ ಅಭಿನಯಿಸಿದ ಅವರ ಅಭೂತಪೂರ್ವ ಅಭಿನಯವನ್ನ ನೋಡಿದಂತಹ ತಮಿಳಿನ ಹೆಸರಾಂತ ನಟರಾದಂತಹ ಶ್ರೀ ಎಂ ಜಿ ಆರ್ ಅವರು ಅವರ ಅಭಿನಯಕ್ಕೆ ಅಭಿಮಾನ ಪೂರ್ವಕವಾಗಿ ಒಂದು ವಾಚನ್ನ ಗಿಫ್ಟ್ ಕೊಟ್ಟಿದ್ರು. ಆ ವಾಚನ್ನ ವಿಷ್ಣುವರ್ಧನ್ ರವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆ ಕಂಡಂತಹ ಶಿವರಾಜ್ ಕುಮಾರ್ ರವರ ಆನಂದ ಚಿತ್ರದ ಅಭಿನಯಕ್ಕೆ ಅವರಿಗೆ ಉಡುಗೊರೆ ರೂಪದಲ್ಲಿ ಕೊಟ್ಟಿದ್ರು. ಶಿವರಾಜ್ ಕುಮಾರ್ ಹಾಗೂ ವಿಷ್ಣುರವರ ಜೊತೆಯಾಗಿ ನಟಿಸ್ತಾರೆ ಅಂತ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಅನೌನ್ಸ್ ಆಗಿತ್ತು. ಆದರೆ ಕೆಲವು ಕಾರಣಗಳಿಂದ ಅದು ಹಾಗೆಯೇ ಉಳಿತು. ಡಾಕ್ಟರ್ ವಿಷ್ಣುವರ್ಧನ್ ರವರು ಬಹಳಷ್ಟು ವೈವಿಧ್ಯಮಯ ಚಿತ್ರಗಳಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ಇದರಲ್ಲಿ ಹತ್ತೊಂಬತ್ತು ಚಿತ್ರಗಳಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿ ದಾಖಲೆಯನ್ನ ಬರೆದಿದ್ದಾರೆ. ಇದುವರೆಗೂ ಯಾವೊಬ್ಬ ನಟನೂ ಕೂಡ ಅಷ್ಟೊಂದು ಚಿತ್ರಗಳಲ್ಲಿ ದ್ವಿಪಾತ್ರದಲ್ಲಿ ನಟಿಸಿಲ್ಲ. ಕಿಟ್ಟು ಪುಟ್ಟು, ಲಯನ್ ಜಗಪತಿರಾವ್, ಮೋಜುಗಾರ ಸೊಗಸುಗಾರ, ಪೊಲೀಸ್ ಮತ್ತು ದಾದಾ, ಸಿಂಹಾದ್ರಿಯ ಸಿಂಹ, ಯಜಮಾನ, ದಿಗ್ಗಜರು, ಸೂರ್ಯವಂಶ, ಜಮೀನ್ದಾರು ಈ ರೀತಿ ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಈ ಇಬ್ರು ಕೂಡ ಮೇರು ನಟರು. ಒಂದೇ ಚಿತ್ರದಲ್ಲಿ ನಟಿಸಬೇಕು ಅನ್ನೋದು ತುಂಬಾ ಜನ ಅಭಿಮಾನಿಗಳ ಆಶೆ ಆಗಿತ್ತು. ಅಂತಾನೆ ಇವರು ಕೂಡ ಅಭಿನಯಿಸಿದಂತಹ ಮೊದಲ ಹಾಗೂ ಕೊನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಿಡುಗಡೆಯಾದಂತಹ ಅಂದಿನ ಕಾಲದ ಸೂಪರ್ ಹಿಟ್ ಚಿತ್ರ ಅದೇ ಗಂಧದ ಗುಡಿ. ಈ ಚಿತ್ರದ ಚಿತ್ರೀಕರಣದ ವೇಳೆ ನಡೆದಂತಹ ಅನಿರೀಕ್ಷಿತ ಘಟನೆಗೆ ಈ ಇಬ್ಬರ ಅಭಿಮಾನಿಗಳ ನಡುವೆ ದೊಡ್ಡ ಬಿರುಕನ್ನೇ ಮೂಡಿಸಿತ್ತು. ಆ ಒಂದು ಬಿರುಕು ವಿಷ್ಣುರವರ ಚಿತ್ರ ಜೀವನದ ಬದುಕನ್ನೇ ಬೇರೊಂದು ದಿಕ್ಕಿಗೆ ತೆಗೆದುಕೊಂಡು ಹೋಗಿತ್ತು. ಅದು ಇಂದಿಗೂ ಕೂಡ ಫ್ಯಾನ್ಸ್ ವಾರ್ ನಡೀತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತು, ಸಾವಿರದ ಒಂಬೈನೂರ ಎಂಬತ್ತು, ತೊಂಬತ್ತು ಹಾಗೂ ಎರಡು ಸಾವಿರ ದಶಕದ ತನಕ ಹಲವಾರು ಸ್ಟಾರ್ ಹೀರೋಯಿನ್ಗಳ ಜೊತೆಗೆ ನಟಿಸಿದ್ದಾರೆ. ಭಾರತಿ, ಪದ್ಮಪ್ರಿಯ, ಜಯಪ್ರದ, ಮಂಜುಳಾ, ಆರತಿ, ಜಯಮಾಲಾ, ಭವ್ಯ, ಜಯಂತಿ, ಮಾಧವಿ, ಸರಿತಾ, ಸುಹಾಸಿನಿ, ಲಕ್ಷ್ಮಿ, ಮೀನಾ, ಭಾನುಪ್ರಿಯ, ರೋಜಾ, ಸುಮಿತ್ರಾ ಹಾಗೂ ಪ್ರೇಮ ಈ ರೀತಿ ಹಲವರ ಜೊತೆಗೆ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡಂತಹ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಸಾಹಸ ಸಿಂಹ ಚಿತ್ರದ ಹೆಸರು ಇವರಿಗೆ ಬಿರುದಾಗಿ ಶಾಶ್ವತವಾಗಿ ದಕ್ಕುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಬ್ಬ ವಿದೇಶಿ ಪತ್ರಕರ್ತೆಯೊಬ್ಬರು ವಿಮರ್ಶಾತ್ಮಕ ಲೇಖನದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರನ್ನ ನಾನು ಕಂಡಂತಹ the most handsome ಹಾಗೂ ಡೀಸೆಂಟ್ ಆಕ್ಟರ್ ಅಂತ ಬರೆದಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ರವರು ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗೆ ಗೌರವವಾಗಿ ವಿಷ್ಣುರವರ ಸ್ಟಾಂಪ್ ಒಂದನ್ನ ಬಿಡುಗಡೆ ಮಾಡಿತ್ತು. ಇಷ್ಟೆಲ್ಲ ಅಭೂತಪೂರ್ವ ಸಾಧನೆಯನ್ನ ಮಾಡಿದ್ದ, ಚಿತ್ರರಂಗಕ್ಕೆ ಅಪರಿಮಿತವಾದ ಕೊಡುಗೆಯನ್ನ ನೀಡಿದ್ದಂತಹ, ನಾಲ್ಕು ದಶಕಗಳ ಕಾಲ ಚಿತ್ರರಂಗಕ್ಕೆ ಕೊಡುಗೆಗಳನ್ನ ನೀಡಿದಂತಹ ವಿಷ್ಣುರವರು ಅನುಭವಿಸಿದ್ದಂತಹ ನೋವು ಅಪಾರವಾದದ್ದು. ಈ ನಡುವೆ ಚಿತ್ರರಂಗದ ಗುಂಪೊಂದು ನನ್ನನ್ನ ಪಾಕಿಸ್ತಾನಿಯ ಹಾಗೆ ನೋಡ್ತಾ ಇದ್ದೆ, ನನ್ನ ಮೇಲೆ ಯಾಕಷ್ಟು ದ್ವೇಷವನ್ನ ಸುತ್ತಿಸ್ತಾ ಇದ್ದೀರಾ, ನಾನು ಕೂಡ ನಿಮ್ಮವ ಅಲ್ವಾ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಈ ರೀತಿ ನೋವಿನಿಂದ ತಮ್ಮ ಅಳಲನ್ನ ತೋಡ್ಕೊಳ್ತಾರೆ ಅಂದ್ರೆ ಆ ಗುಂಪು ಅವರಿಗೆ ಎಷ್ಟು ನೋವನ್ನ ಕೊಟ್ಟಿರಬಹುದು, ಸ್ವಲ್ಪ ಯೋಚನೆ ಮಾಡಿ. ಆ ಸಿಂಹ ಅದೆಷ್ಟು ನೋವನ್ನ ಅನುಭವಿಸಿರ್ಬೇಕು. ಇನ್ನು ಇದೆಲ್ಲದರ ಹೊರತಾಗಿ ವಿಷ್ಣುರವರು ಸ್ನೇಹಮಯಿ ಹಾಗೂ ಅತ್ಯಂತ ಸರಳ ಜೀವಿ. ಆಧ್ಯಾತ್ಮ ಹಾಗೂ ಸರಳ ಜೀವನದಲ್ಲಿ ಅತ್ಯಂತ ಆಸಕ್ತರಾಗಿದ್ದಂಥವರು. ಅವರು ತಮ್ಮ ಬದುಕಲ್ಲಿ ಯಾವುದೇ ಆಡಂಬರವನ್ನ ಬಯಸಿದಂಥವರಲ್ಲ. ತಮ್ಮ ಮಾನವೀಯ ಮೌಲ್ಯಗಳಿಂದಾಗಿ ಡಾಕ್ಟರ್ ವಿಷ್ಣುವರ್ಧನ್ ರವರು ಕನ್ನಡಿಗರ ಜನಮನದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆ.
ಸ್ನೇಹಿತರೆ, ಇವರ ಜೀವನದಲ್ಲಿ ಬದುಕಿದ್ದಾಗ ಅನುಭವಿಸಿದ ನೋವುಗಳು ಸಾಕಷ್ಟಿದೆ. ಈಗ ಅವರು ಸತ್ತ ನಂತರವೂ ಅದು ಮುಂದುವರಿತಾ ಇದೆ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ನಡೆದಿರುವಂತಹ ಅವರ ಸ್ಮಾರಕ ತೆರವಿನ ವಿಚಾರ. ಎರಡು ಸಾವಿರದ ಒಂಬತ್ತರಲ್ಲಿ ಅವರು ತೀರಿಕೊಂಡ ವಿಷಯ ಇಡೀ ಚಿತ್ರರಂಗಕ್ಕೇನೆ ಒಂದು ಶಾಕ್ ಅನ್ನ ಕೊಟ್ಟಿತ್ತು. ಆ ಸಮಯದಲ್ಲಿ ಅವರ ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅನ್ನೋ ವಿಷಯ ಚರ್ಚೆಯಲ್ಲಿತ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಅವರ ಕುಟುಂಬವನ್ನ ಸಂಪರ್ಕಿಸಿ ವಿಚಾರಿಸಿದಾಗ ಅವರು ಮೈಸೂರಿನಲ್ಲಿ ಮಾಡೋಣ ಅಂತ ಹೇಳ್ತಾರೆ. ಆಗ ಕುಮಾರಸ್ವಾಮಿ ಅವರು ವಿಷ್ಣುವರ್ಧನ್ ರವರ ಕೊಡುಗೆ ಚಿತ್ರರಂಗಕ್ಕೆ ಅಪಾರವಾಗಿದೆ, ಅವರ ಸೇವೆ ಕೂಡ ಸಮಾಜಕ್ಕೂ ತುಂಬಾ ಇದೆ, ಅವರನ್ನ ಹಾಗೆ ಸುಮ್ ಸುಮ್ನೆ ಎಲ್ಲಿ ಬೇಕೋ ಅಲ್ಲಿ ಅಂತ್ಯಕ್ರಿಯೆಯನ್ನ ಮಾಡೋದು ಬೇಡ, ಅವರಿಗೆ ಗೌರವ ಕೊಡಬೇಕಾಗಿರೋದು ನಮ್ಮೆಲ್ಲರ ಹೊಣೆ ಅಂತ ಹೇಳಿ ಬೆಂಗಳೂರಿಗೆ ಅವರ ಪಾರ್ಥಿವ ಶರೀರವನ್ನ ತರಿಸ್ಕೊಳ್ತಾರೆ. ಆಗ ಎಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕು ಅನ್ನೋ ಚರ್ಚೆ ಶುರುವಾಗುತ್ತೆ. ಕೆಲವೊಂದು ಸ್ಥಳಗಳನ್ನ ಗುರುತಿಸಲಾಗುತ್ತೆ. ಆದ್ರೆ ಕೊನೆಯಲ್ಲಿ ಬಾಲಣ್ಣನವರ ಕನಸಿನ ಕೂಸು ಅಭಿಮಾನ ಸ್ಟುಡಿಯೋ ಅನ್ನೋದು ನಿರ್ಧಾರ ಆಗುತ್ತೆ. ಅಭಿಮಾನ ಸ್ಟುಡಿಯೋದಲ್ಲಿ ಅವರ ಅಂತ್ಯಕ್ರಿಯೆ ಕೂಡ ಆಗುತ್ತೆ. ಇದಾದ ಸ್ವಲ್ಪ ದಿನಗಳ ನಂತರ ಗೊತ್ತಾಗುತ್ತೆ ಇದು ಲಿಟಿಗೇಷನ್ ಪ್ರಾಪರ್ಟಿ ಅಂತ. ಆಗಿಂದನೂ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸಬೇಕಾಗುತ್ತೆ ಅವರ ಅಭಿಮಾನಿಗಳು. ಈಗ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಅವರ ಸ್ಮಾರಕವನ್ನ ತೆರವುಗೊಳಿಸಿದ್ದಾರೆ. ಇದು ವಿಷ್ಣುರವರ ಅಭಿಮಾನಿಗಳಲ್ಲಿ ಆಕ್ರೋಶವನ್ನ ಹುಟ್ಟುಹಾಕಿದೆ. ಚಿತ್ರರಂಗ ಕಂಡಂತಹ ಮೇರು ನಟನಿಗೆ ಮಾಡಿದಂತಹ ಅವಮಾನವೇ ಸರಿ ಇದು. ಇದಕ್ಕೆ ಉತ್ತರಿಸಿರುವಂತಹ ನಟ ಸುದೀಪ್ ರವರು ಅವರ ಸ್ಮಾರಕ ನಿರ್ಮಾಣಕ್ಕಾಗಿ ಅರ್ಧ ಎಕರೆ ಜಾಗವನ್ನ ಖರೀದಿ ಮಾಡಿದ್ದಾರೆ. ಅವರ ಹೆಸರನ್ನ ಇಟ್ಕೊಂಡು ಸಿನಿಮಾ ಮಾಡೋದಷ್ಟೇ ಅಲ್ಲ, ಅವರ ಅಭಿಮಾನಿಯಾಗಿ ಏನನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಅಂತ ನಿರೂಪಿಸಿದ್ದಾರೆ ನಟ ಸುದೀಪ್ ರವರು. ಆದ್ರೆ ವಿಷ್ಣು ಸೇವಾ ಸಮಿತಿಯವರು ಹಾಗೂ ಅವರ ಅಭಿಮಾನಿಗಳು ವಿಷ್ಣುರವರ ಅಂತ್ಯಕ್ರಿಯೆ ಆದ ಜಾಗದಲ್ಲಿನೇ ಅವರ ಸ್ಮಾರಕವಾಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಎಂದು ಕಾದು ನೋಡ್ಬೇಕಾಗಿದೆ. ತಮ್ಮ ಅಭಿನಯದ ಮುಖಾಂತರ ಸಾಕಷ್ಟು ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾಗಿ ಸ್ಥಾನವನ್ನ ಪಡೆದಿರುವಂತಹ ನಟ, ಗಾಯಕ, ದಕ್ಷಿಣದ angry young man doctor Vishnuvardhan ರವರಿಗೆ ಅವರ ಹುಟ್ಟು ಹಬ್ಬದ ಒಳಗೇನೆ ಅವರನ್ನ ಅಂತ್ಯಕ್ರಿಯೆ ಆದ ಜಾಗದಲ್ಲೇನೆ ಅವರ ಸ್ಮಾರಕ ನಿರ್ಮಾಣವಾಗ್ಲಿ ಅನ್ನೋದು ನಮ್ಮ ಆಶಯ ಕೂಡ.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ ಮುಖಾಂತರ ತಿಳಿಸಿ ಹಾಗೂ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಹೇಳ್ತೀವಿ.
है प्रचंड सारे नष्ट हुए दुष्ट जन, सिंह की ये गर्जना से भस्म हुए धूर्त सब।
ಧನ್ಯವಾದಗಳು.
धड़